ನಮಸ್ತೆ ಸ್ನೇಹಿತರೆ, ಇವತ್ತು ಒಂದೆಲಗ ಸೊಪ್ಪಿನ ಸಾಂಬಾರ್ನ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಲೆ ಮೇಲೆ ಒಂದು ಕಾವಲಿ ಇಡಿ, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಸ್ವಲ್ಪ ಈರುಳ್ಳಿ, ಅಂದ್ರೆ ಒಂದ್ ದಪ್ಪ ಈರುಳ್ಳಿನಲ್ಲಿ ಅರ್ಧ ಈರುಳ್ಳಿ ತಗೊಂಡಿದ್ದೀನಿ, ಹಾಕಿ. ಯಾವುದೇ ರೀತಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕಿ ಮೊದಲು ಹಾಗೇನೆ ಡ್ರೈ ಫ್ರೈ ಮಾಡ್ಕೋಬೇಕು. ಯಾವುದೇ ರೀತಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಬೇಕಂದ್ರೆ ಹಾಕೊಳ್ಬಹುದು. ಬಟ್ ಇದು ಒಂದೆಲಗ ಸೊಪ್ಪು ಅಂತ ಅಂದಾಗ ಸ್ವಲ್ಪ ಹೆಲ್ದಿಯಾಗಿ ನಾವು ನೋಡೋದ್ರಿಂದ ಇದಕ್ಕೆ ಎಣ್ಣೆ ಹಾಕೋ ಅವಶ್ಯಕತೆ ಬೇಡ. ಮತ್ತೆ ಈಗ ಒಂದೆಲಗ ಸೊಪ್ಪಿನ ಬಗ್ಗೆ ಹೇಳೋದಾದ್ರೆ, ನಾವು ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸ್ಬೇಕು ಅಂತ ಹೇಳ್ಬಿಟ್ಟು ಯಾವ್ದಾವ್ದೋ ಪೌಡರ್ಸ್ ಕೊಡ್ತೀವಿ, ಏನೇನೋ ಸಿರಪ್ಗಳನ್ನ ಕುಡಿಸ್ತೀವಿ ಡಾಕ್ಟರ್ಸ್ ಹತ್ರ ತಗೊಂಡು. ಬಟ್ ನಾನು ಸತ್ಯ ಹೇಳ್ತೀನಿ, ನಿಜವಾಗಿ ಈ ಸೊಪ್ಪಿನಲ್ಲಿ ಸಿಗುವಂತ ಅಂಶಗಳ ಮುಂದೆ ಯಾವುದೇ ರೀತಿ ಪೌಡರ್ಸ್ ಬೇಕಾಗಿಲ್ಲ, ಯಾವುದೇ ರೀತಿ ಯಾವುದೇ ಟಾನಿಕ್ಸ್ ಕೂಡ ಬೇಕಾಗಿಲ್ಲ. ಮತ್ತೆ ಕೆಲವರು ಒಂದೆಲಗ ಸೊಪ್ಪನ್ನ ಬ್ರಾಹ್ಮಿ ಸೊಪ್ಪು ಅಂತಾನು ಕರೀತಾರೆ. ಇದು ಈ ರೀತಿ ಇರುತ್ತೆ. ಆ ಇದು ಸಾಮಾನ್ಯವಾಗಿ ಗದ್ದೆಗಳಲ್ಲಿ, ಜಮೀನುಗಳಲ್ಲಿ ಬೆಳೆಯುತ್ತೆ. ಮತ್ತೆ ಮನೆಯಲ್ಲೂ ಪಾಟಲ್ಲೂ ಕೂಡ ಬೆಳೆಸ್ಕೋಬಹುದು. ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಫ್ರೈ ಮಾಡಾದ್ಮೇಲೆ ಅದನ್ನ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಅದು ಸ್ವಲ್ಪ ತಣ್ಣಗಾಗ್ಬೇಕು. ಮತ್ತೆ ಅದೇ ಕಾವಲಿ ಮೇಲೆ ಒಂದೆಲಗ ಸೊಪ್ಪನ್ನ ತೊಳೆದ್ಕೊಂಡು ಕಾವಲಿ ಮೇಲೆ ಹಾಕಿ ಅದನ್ನು ಕೂಡ ಯಾವುದೇ ರೀತಿ ಎಣ್ಣೆ ಹಾಕದೆ ಹಾಗೇನೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದೆಲಗ ಸೊಪ್ಪಿನಲ್ಲಿ ನೆನಪಿನ ಶಕ್ತಿ ಹೆಚ್ಚಿಸುವಂತ ಗುಣವಿದೆ. ಮತ್ತೆ ಇದು ನಮ್ಮ ಮೆದುಳನ್ನ ಆರೋಗ್ಯವಾಗಿಡೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಈ ಸೊಪ್ಪನ್ನು ಕೂಡ ಫ್ರೈ ಮಾಡಿ ಒಂದು ಪ್ಲೇಟ್ಗೆ ತೆಗೆದಿಡೋಣ. ಮತ್ತೆ ಅದೇ ಕಾವಲಿಗೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿಯನ್ನ ಹಾಕೋಣ. ಅಕ್ಕಿ ಮಾಮೂಲಿ ಮನೆಯಲ್ಲಿ ನೀವು ಏನ್ ಯೂಸ್ ಮಾಡ್ತೀರಾ, ಅದೇ ಅನ್ನಕ್ಕೆ ಯೂಸ್ ಮಾಡ್ತೀರಾ ಅಲ್ವಾ, ಅದೇ ಅಕ್ಕಿನ ಹಾಕಿ ಎರಡು ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿನ ಹಾಕಿ ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದಕ್ಕೂ ರೀ ಯಾವುದೇ ರೀತಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಈ ರೀತಿ ನಾವು ಅಕ್ಕಿನ ಫ್ರೈ ಮಾಡಿ ಹಾ ರುಬ್ಬಿ ಹಾಕೋದ್ರಿಂದ ಸಾಂಬಾರ್ಗೆ ಅದು ಒಂದು ಒಳ್ಳೆ ಥಿಕ್ನೆಸ್ ಕೊಡುತ್ತೆ, ಮತ್ತೆ ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇದನ್ನ ಚೆನ್ನಾಗಿ ಫ್ರೈ ಮಾಡಿ ಇದನ್ನು ಕೂಡ ಒಂದು ಸೈಡ್ಗೆ ಒಂದು ಪ್ಲೇಟ್ಗೆ ಎತ್ತಿಡೋಣ. ಯಾಕೆಂದ್ರೆ ಎಲ್ಲಾನು ಮಿಕ್ಸಿಗೆ ಹಾಕೋಬೇಕು ಅಂದ್ರೆ ಇದೆಲ್ಲ ತಣ್ಣಗಾಗ್ಬೇಕು. ಇದನ್ನು ಕೂಡ ಒಂದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಸ್ವಲ್ಪ ಕಾಯನ್ನ ತುರ್ಕೊಂಡು ಕಾಯನ್ನು ಕೂಡ ಹಾಕೋಬೇಕಾಗತ್ತೆ. ಮತ್ತೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಆದಷ್ಟು ನಾವು ಆ ಕೂತು ತರಕಾರಿ ಕಟ್ ಮಾಡ್ಕೊಳ್ಳೋದು, ಕೂತು ಈ ತರ ಕಾಯಿ ತುರ್ಕೊಳ್ಳೋ ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ಈಗ ನಮ್ಮ ಹಿರಿಯರು ಹೀಗೆ ಕೂತು ಇಳಿಗೆ ಮಣೆಯಲ್ಲಿ ಹೇಗೆ ಕಾಯಿ ತುರಿಯೋದು, ತರಕಾರಿ ಕಟ್ ಮಾಡೋದು ಮಾಡ್ತಿದ್ರು. ಈಗ ನಾವ್ ಅದನ್ನೆಲ್ಲ ಬಿಟ್ಟೇ ಬಿಟ್ಟಿದೀವಿ, ಎಲ್ಲ ಚಾಕುನಲ್ಲೇ ಮಾಡ್ತೀವಿ. ಹಾಗಾಗಿ ಆದಷ್ಟು ಕೂತು ಈ ರೀತಿ ತರಕಾರಿ ಕಟ್ ಮಾಡೋದು, ಕಾಯಿ ತುರ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳೋಣ. ಮತ್ತೆ ಮಿಕ್ಸಿ ಜಾರಿಗೆ ಕಾಯಿ ತುರಿ, ಮತ್ತೆ ಅವಾಗ್ಲೇ ಫ್ರೈ ಮಾಡ್ಕೊಂಡಂತ ಈರುಳ್ಳಿ, ಬೆಳ್ಳುಳ್ಳಿ, ಒಂದೆಲ್ಗ ಸೊಪ್ಪನ್ನ ಹಾಕೊಂಡು ಅದಕ್ಕೆ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ಕೋಬೇಕು. ಮತ್ತೆ ಹುಳಿಗೆ ಸ್ವಲ್ಪ ಹುಣಸೆ ಹಣ್ಣನ್ನ ಹಾಕೋಬೇಕು. ಖಾರದ ಪುಡಿ ಅಂದ್ರೆ ಸಾಂಬಾರ್ ಪುಡಿ, ನೀವು ಮನೆಯಲ್ಲಿ ಯೂಸ್ ಮಾಡ್ತೀರೋ ಅದೇ ಸಾಂಬಾರ್ ಪುಡಿನ ಹಾಕೊಳ್ಳಿ. ಮತ್ತೆ ಅವಾಗಲೇ ಫ್ರೈ ರೋಸ್ಟ್ ಮಾಡಿ ಇಟ್ಕೊಂಡಂತ ಅಕ್ಕಿಯನ್ನು ಕೂಡ ಹಾಕ್ ಇದಕ್ಕೆ ಹಾಕೊಳ್ಬೇಕು. ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಇದಿಷ್ಟನ್ನು ನೀರ್ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಒಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ಳಿ. ಎಣ್ಣೆ ಹಾಕೊಂಡು ಅದು ಚೆನ್ನಾಗಿ ಕಾದ್ ಕಾದ್ಮೇಲೆ ಅದಕ್ಕೆ ಸಾಸಿವೆಯನ್ನ ಹಾಕೊಳ್ಳಿ. ಯಾಕೆ ನಾನು ಕೂತು ತರಕಾರಿ ಕಟ್ ಮಾಡೋದನ್ನ ಅಭ್ಯಾಸ ಮಾಡ್ಕೋಬೇಕು ಅಂತ ಹೇಳ್ದೆ ಅಂದ್ರೆ, ಈಗ ನಾವು ಅಡ್ಗೆ ಮಾಡೋದು ನಿಂತ್ಕೊಂಡು, ಪಾತ್ರೆ ತೊಳೆಯೋದು ನಿಂತ್ಕೊಂಡು, ಸೊ ನಾವೀಗ ಎಲ್ಲಾ ಕೆಲ್ಸನೂ ನಿಂತ್ಕೊಂಡು ಮಾಡೋದ್ರಿಂದ ನಮ್ಮ ಇಡೀ ಬಾಡಿ ವೇಟ್ ಎಲ್ಲ ನಮ್ಮ ಕಾಲ್ ಮೇಲೆ ಬೀಳೋದ್ರಿಂದ ಈಗಿನ ಸಾ ಗೃಹಿಣಿಯರಲ್ಲಿ ಸಾಮಾನ್ಯ ಸಮಸ್ಯೆ ಕಂಡು ಬರೋದು ಅಂದ್ರೆ ಹಿಂಡಿ ನೋವು. ಸೊ ಹಿಂಡಿ ನೋವು ಸ್ವಲ್ಪನಾದ್ರೂ ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ರೆ ಆದಷ್ಟು ಅಟ್ಲೀಸ್ಟ್ ತರಕಾರಿ ಕಟ್ ಮಾಡ್ಬೇಕಾದ್ರಾದ್ರೂ ಕೂತ್ಕೊಂಡು ಇಳಿಗೆ ಮಣೆ ಸಹಾಯ ಅಥವಾ ಚಾಕುನಲ್ಲೇ ಮಾಡ್ತೀನಿ ಅಂದ್ರೂ ಕೆಳಗಡೆ ಕೂತು ಕಟ್ ಮಾಡೋ ಅಭ್ಯಾಸನ ನಾವು ಮಾಡ್ಕೊಂಡಾಗ ನಮ್ಗೆ ಸ್ವಲ್ಪ ಹಿಂಡಿ ಪೇನ್ ಇಂದ ಮತ್ತೆ ಮುಂದೆ ಫ್ಯೂಚರ್ ಅಲ್ಲಿ ಮಂಡಿ ಪೇನ್ ಬರೋದು ಸ್ವಲ್ಪ ಕಡಿಮೆ ಆಗುತ್ತೆ. ಆಗ್ಲೂ ಬೇಳೆ ಸಾರು ತಿಂದು ತಿಂದು ಬೇಜಾರಾಗಿರುತ್ತೆ. ಮತ್ತೆ ಈ ಸಾರು ತುಂಬಾ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಹಾಗೆ ಹೆಲ್ತ್ಗೂ ಕೂಡ ತುಂಬಾನೇ ಒಳ್ಳೇದು ಅಂದ್ಮೇಲೆ ಆರಾಮ್ಸೆ ಮಾಡ್ಕೊಳ್ಬೋದು ಅಲ್ವಾ. ಸೊ ಸಾಸಿವೆ ಸ್ವಲ್ಪ ಚಟಪಟ ಆದ್ಮೇಲೆ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿಯನ್ನ ಹಾಕೊಳ್ಳಿ, ಬೆಳ್ಳುಳ್ಳಿ ಕ್ರಷ್ ಮಾಡಿ ಹಾಕೊಳ್ಳಿ. ಸೊ ಬೆಳ್ಳುಳ್ಳಿನೂ ಸ್ವಲ್ಪ ಫ್ರೈ ಆದ್ಮೇಲೆ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೊಳ್ಳಿ, ಸ್ವಲ್ಪ ಇಂಗನ್ನ ಹಾಕೊಳ್ಳಿ. ಇದಿಷ್ಟನ್ನು ಹಾಕೊಂಡು ನಂತರ ದಪ್ಪ ಈರುಳ್ಳಿನಲ್ಲಿ ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ನಾನು ಇಲ್ಲಿ ಹಾಕೊಂಡಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ಚೆನ್ನಾಗಿ ಬಣ್ಣ ಎಲ್ಲ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು. ಇಲ್ಲಿ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಆಪ್ಷನಲ್, ಈಗ ಬೇಕಂದ್ರೆ ಹಾಕೋಬಹುದು. ಕೆಲವರು ನಾವು ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ತಿನ್ನೋದಿಲ್ಲ, ಸೊ ಅದಕ್ಕೋಸ್ಕರನೇ ಅಯ್ಯೋ ಈ ಸಾಂಬಾರೇ ಬೇಡಪ್ಪ ನಮ್ಗೆ ಬೆಳ್ಳುಳ್ಳಿ ಹಾಕ್ಬಿಟ್ಟಿದ್ದಾರೆ ಈರುಳ್ಳಿ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಬೆಳ್ಳುಳ್ಳಿ ಈರುಳ್ಳಿ ಹಾಕಿದ್ರು ಚೆನ್ನಾಗಿರುತ್ತೆ, ಹಾಕ್ತೇ ಇದ್ರೂನು ತುಂಬಾನೇ ಚೆನ್ನಾಗಿರುತ್ತೆ. ಈ ಬೆಳ್ಳುಳ್ಳಿ ಈರುಳ್ಳಿ ಬೇಡ ಅನ್ನೋರು ಎಣ್ಣೆಗೆ ಸಾಸಿವೆ, ಇಂಗು, ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡಿ ಅದಾದ್ಮೇಲೆ ಡೈರೆಕ್ಟ್ ಆಗಿ ರುಬ್ಬಿರೋ ಮಸಾಲೆನ ಹಾಕಿ ಸಾಂಬಾರ್ನ ಮಾಡ್ಕೊಳ್ಬಹುದು. ಇಲ್ಲ ನಾವು ಬೆಳ್ಳುಳ್ಳಿ ಈರುಳ್ಳಿ ತಿಂತೀವಿ ಅಂತ ಅನ್ನೋರಾದ್ರೆ ಈ ರೀತಿ ಸ್ವಲ್ಪ ಬೆಳ್ಳುಳ್ಳಿನ ಕ್ರಷ್ ಮಾಡಿ ಹಾಕೊಳ್ಳಿ, ಮತ್ತೆ ಒಂದ್ ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದು ಸ್ವಲ್ಪ ಚೆನ್ನಾಗಿ ರುಚಿಯನ್ನ ಎನ್ಹಾನ್ಸ್ ಮಾಡುತ್ತೆ ಅಂತ ಅಷ್ಟೇನೆ. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಎಲ್ಲ ಚೇಂಜ್ ಆದ್ಮೇಲೆ ನಾವು ರುಬ್ಬಿರೋ ಅಂತ ಸೊಪ್ಪು, ಕಾಯಿ, ಅಕ್ಕಿ ಇದನ್ನೆಲ್ಲ ರುಬ್ಬಿರ್ತೀವಲ್ವ ಅದನ್ನ ಹಾಕೊಳ್ಬೇಕು. ಇದು ಹಾಕೊಂಡು ಸ್ವಲ್ಪ ಗಟ್ಟಿಯಾಗಿಯೇ ಫ್ರೈ ಮಾಡ್ಕೊಳ್ಳಿ. ಅದು ಒಂದೆರಡು ಕುದಿ ಬಂದ ಮೇಲೆ ಆ ಮಿಕ್ಸಿ ಜಾರಿಗೆನೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಂಡು ಆ ನೀರನ್ನ ಇದಕ್ಕೆ ಹಾಕೊಳ್ಳಿ.
ಮನೆಯಲ್ಲಿ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಾನೇ ಈ ರೀತಿ ಸೊಪ್ಪುಗಳಲ್ಲಿ ಅಡಿಗೆ ಮಾಡಿ ತಿನ್ಸೋದ್ರಿಂದ ತುಂಬಾನೇ ಉಪಯೋಗ ಆಗುತ್ತೆ. ಆದಷ್ಟು ವಾರದಲ್ಲಿ ಒಂದರಿಂದ ಎರಡು ದಿನನಾದ್ರೂ ಈ ರೀತಿ ಸೊಪ್ಪಲ್ಲಿ ಸಾಂಬಾರು ಅಥವಾ ಬೇರೆ ಏನ್ ರೆಸಿಪಿ ಇರುತ್ತೆ ಅದನ್ನ ಮಾಡಿ ತಿನ್ನಿಸಿ. ಸಾಂಬಾರ್ ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟಕ್ಕೆ ತಕ್ಕ ಹಾಗೆ ನೀರ್ ಹಾಕೋಬಹುದು. ತೀರಾ ತೆಳ್ಳಗ್ ಮಾಡ್ಕೋಬೇಡಿ, ಮತ್ತೆ ಗಟ್ಟಿಯಾಗಿ ಗಟ್ಟಿಯಾಗಿ ಮಾಡ್ಕೊಂಡ್ರೆ ಚಪಾತಿ ಮತ್ತೆ ದೋಸೆಗೆಲ್ಲ ತಿನ್ಬೋದು. ಸ್ವಲ್ಪ ಸಾಂಬಾರ್ ಟೈಪ್ ಮಾಡ್ಕೊಂಡ್ ಸಾರ್ ಟೈಪ್ ಮಾಡ್ಕೊಂಡ್ರೆ ರೈಸ್ಗೆ ಮತ್ತೆ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ನಾವು ಅಕ್ಕಿಯನ್ನ ಹುರ್ಕೊಂಡು ರುಬ್ಕೊಂಡಿರ್ತೀವಿ ಅಲ್ವಾ, ಸೊ ಅದು ಕುದಿತಾ ಕುದಿತಾ ಅದ್ರದ್ದು ಥಿಕ್ನೆಸ್ ಬಿಟ್ಕೊಳ್ಳುತ್ತೆ. ಸೊ ಸಾಂಬಾರು ಸ್ಟಾರ್ಟಿಂಗ್ ಸ್ವಲ್ಪ ನೀರ್ ತರ ಇದ್ರುನು ಅದು ಕುದಿತಾ ಕುದಿತಾ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಹಾಗಂತ ತೀರಾ ತೆಳ್ಳಗ್ ಮಾಡ್ಕೊ ತೆಳ್ಳಗ್ ಮಾಡ್ಕೋಬೇಡಿ, ಏಕೆಂದ್ರೆ ಅದು ನಾವ್ ಏನ್ ಸೊಪ್ಪು ಮತ್ತೆ ಮಸಾಲೆ ಹಾಕಿರ್ತೀವಿ ಅದ್ರದ್ದು ಟೇಸ್ಟು ತೀರಾ ತೆಳ್ಳೆ ಆದಾಗ ಹೊರಟೋಗ್ಬಿಡುತ್ತೆ. ಸೊ ಇದು ಚೆನ್ನಾಗಿ ಕುದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಉಪ್ಪು ಹಾಕಾದ್ಮೇಲೆ ಒಂದೆರಡು ಕುದಿ ಕುದಿಸಿ ಸಾಕು. ಉಪ್ಪು ಹಾಕಾದ್ಮೇಲೆ ಸಾಮಾನ್ಯ ಜಾಸ್ತಿ ಕುದಿಸ್ಬಾರ್ದು ನಾವು ಯಾವ್ದನ್ನೇ ಆದ್ರೂನು. ಸೊ ಒಂದೆರಡು ಕುದಿ ಕುದಿಸಿ ಅದಾದ್ಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ರೈಸ್ ಜೊತೆ ಮುದ್ದೆ ಜೊತೆ ತುಂಬಾನೇ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಸೊ ಮಾಡಿ ಮಕ್ಕಳಿಗೆ ಮಾಡ್ಕೊಡಿ, ತುಂಬಾ ಒಳ್ಳೇದು.